ನಿಮಗೆ ತೊದಲುವಿಕೆ ಅಥವಾ ಸ್ಟ್ಯಾಮರಿಂಗ್ದು ಸಮಸ್ಯೆ ಇದೆಯಾ? ನನ್ನ ಹತ್ರ ಸೊಲ್ಯೂಷನ್ ಇದೆ. ನಮಸ್ಕಾರ, ನಾನು Stammering Cure Specialist Prottoy Bagchi. ನಾವು 34 ವರ್ಷದಲ್ಲಿ 25,000ಕ್ಕಿಂತ ಜಾಸ್ತಿ ಜನರಿಗೆ ಕ್ಯೂರ್ ಮಾಡಿದೀವಿ. ನೆಕ್ಸ್ಟ್ ನೀವಿರಬೇಕು. ಈಗ ನೀವು ಮನೆಯಿಂದಾನೇ ಕನ್ನಡದಲ್ಲಿ ನಿಮ್ಮ ಸ್ಟ್ಯಾಮರಿಂಗ್ ಪ್ರಾಬ್ಲಮ್ ಅನ್ನು ಕ್ಯೂರ್ ಮಾಡಬಹುದು Kannada Stammering Cure Course ಇಂದ. ನಮಗೆ ಗೊತ್ತು, ನಿಮ್ಮ ತೊದಲುವಿಕೆಯ ಸಮಸ್ಯೆಯಿಂದ ನೀವು ಇಷ್ಟು ವರ್ಷದಿಂದ ಏನ್ ಏನ್ ಫೇಸ್ ಮಾಡ್ತಾ ಇದ್ದೀರಾ. ನಾವು ಯಾವುದೇ ರೀತಿಯ ಸ್ಟ್ಯಾಮರಿಂಗ್ ಕೇವಲ 10 ಕ್ಲಾಸಸ್ನಲ್ಲಿ ಕ್ಯೂರ್ ಮಾಡ್ತೀವಿ. ನಿಮ್ಮ ತೊದಲುವಿಕೆಯ ಸಮಸ್ಯೆ ಎಷ್ಟಾದರೂ ಜಾಸ್ತಿ ಇರಲಿ, ನಿಮ್ಮ ವಯಸ್ಸು ಏನೇ ಇರಲಿ, ನಿಮ್ಮ Stammering problem easily and surely ನಾವು ಕ್ಯೂರ್ ಮಾಡ್ತೀವಿ. ನೀವು ಕೆಳಗಿರುವ Contact Form ನಲ್ಲಿ ನಿಮ್ಮ ಡೀಟೇಲ್ಸ್ ಎಂಟರ್ ಮಾಡಿ ಅಥವಾ ಈ ನಂಬರ್ನಲ್ಲಿ ನನಗೆ ಡೈರೆಕ್ಟ್ಲಿ ಕಾಲ್ ಮಾಡಿ. ನಾನು ನಿಮಗೆ ನಿಮ್ಮ ಸ್ಟ್ಯಾಮರಿಂಗ್ ಪ್ರಾಬ್ಲಮ್ದು ಸೊಲ್ಯೂಷನ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತೆ ನಿಮ್ದು ಏನೇನು ಪ್ರಶ್ನೆಗಳಿವೆ ಎಲ್ಲ ಆನ್ಸರ್ ಮಾಡ್ತೀವಿ.